ಸಿದ್ದರಾಮಯ್ಯನವರ ಆಪ್ತರಾಗಿರುವಂತಹ ಶಶಿ ಅನ್ನೋರು ಈ ಹಿಂದೆಯೇ ಅಂದರೆ ಕೆಲವು ತಿಂಗಳುಗಳ ಹಿಂದೆಯೇ ಒಂದು ದೂರು ದಾಖಲಿಸಿರ್ತಾರೆ. ಈ ಕಾಟನ್ಪೇಟೆ ಪೊಲೀಸರು ರೈಲ್ವೆ ಪೊಲೀಸ್ನವರಿಗೆ ಮಾಹಿತಿಯನ್ನು ಹಂಚಿಕೊಂಡಿರ್ತಾರೆ. ನೋಡಿ, ಈ ರೀತಿ ನಾಯಿ ಮಾಂಸದ ಬಳಕೆ ಅನ್ನೋದಾಗ್ತಾ ಇದೆ, ಅಕ್ರಮವಾಗಿ ಸಾಗಾಟ ಮಾಡುವಂಥದ್ದಾಗ್ತಾ ಇದೆ ಅಂತ ರೈಲ್ವೆ ಅಧಿಕಾರಿಗಳಿಗೆ ತನಿಖೆ ನಡೆಸುವಂತೆ ಪತ್ರ ಬರೆದಿರ್ತಾರೆ. ನಂತರ ಸುಮ್ಮನಾಗಿರ್ತಾರೆ. ಸೊ ಇದೀಗ ಪುನೀತ್ ಕೆರೆಹಳ್ಳಿ ಈ ಪ್ರಕರಣವನ್ನ ಬಯಲಿಗೆ ತಂದಿರಬಹುದಾ ಅನ್ನೋದು ಪ್ರಶ್ನೆಗೆ ಉತ್ತರ ಅಂತೂ ಲಭ್ಯವಾಗಿದೆ. ಸಿದ್ದರಾಮಯ್ಯ ಆಪ್ತ ಈ ಬಗ್ಗೆ ಹಿಂದೆಯೇ ದೂರನ್ನು ದಾಖಲಿಸಿದ್ದಾರೆ, ರೈಲ್ವೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದಾರೆ, ಪತ್ರವನ್ನ ಕೂಡ ಬರೆದಿದ್ದಾರೆ. ಈ ವಿಚಾರವನ್ನ ಕಾನೂನುಬದ್ಧವಾಗಿ ದೂರು ನೀಡಿ ಪೊಲೀಸರ ಗಮನಕ್ಕೆ ತಂದಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಪ್ತ ಶಶಿ ಅನ್ನೋದು ಗೊತ್ತಾಗಿದೆ. ಅಬ್ದುಲ್ ರಜಾಕ್ ಕೂಡ ಶಶಿ ಮೇಲೆ ಹಫ್ತಾ ಕೇಳ್ತಾನೆ, ಕೊಟ್ಟಿಲ್ಲ ಅಂತ ಆರೋಪ ಮಾಡ್ತಿದ್ದಾನೆ ಅಂತ ಹಿರಿಯ ಅಧಿಕಾರಿಗಳಿಗೆ ದೂರನ್ನ ನೀಡಿರ್ತಾರೆ.